ಇದು ಆ್ಯಕ್ಚುಲಿ ನನ್ನ ಪಿರಿಯಾಡಿಕಲ್ಲಿ ನಡೆದಿರೋ ಕಥೆ ಅಲ್ಲ ನಾನು ಇನ್ನೂ ಚಿಕ್ಕವನಿದ್ದಾಗ ನಮ್ಮ ಅಜ್ಜಿ ಒಲೆಮಾರಿ ಬಗ್ಗೆ ಹೇಳಿರುವಂಥ ಒಂದು ವಿಚಾರ ಅದಾದಮೇಲೆ ನಾನು ಉಳುವನೆ ಒಡೆಯ ಬಗ್ಗೆ ಓದ್ಕೊಂಡಿದ್ದೆ ನಾವು ತರುಣ್ ಸಾರ್ ಒಂದ್ಸರಿ ಈ ಬ್ಯಾಕ್ ಗ್ರೌಂಡಲ್ಲಿ ಅಲ್ಲಿ ಮಾಡಬೇಕಂತ ಒಂದ್ಸರಿ ಚರ್ಚೆ ಆದಾಗ ಇವೆರಡು ಪಾಯಿಂಟ್ ನಾನು ಅವ್ರಿಗೆ ಹೇಳಿದೆ ಅವ್ರಿಗೆ ಟ್ರಿಗರ್ ಆಯಿತು ಆಮೇಲೆ ನಾವು ಕತೆ ಮಾಡಿದ್ವಿ ಇನ್ನೂ ಉಳಿದ ಜವಾಬ್ದಾರಿ ಎಲ್ಲ ತರುಣ್ ಸಾರೇ ತಗೊಂಡ್ರು ಹೀರೋ ಸಾರ್ ಒಪ್ಸಿ ಪ್ರೊಡ್ಯೂಸರ್ ಎಲ್ಲ ಇತ್ತು ನನ್ನ ಏನು ಪಾತ್ರ ಇರಲಿಲ್ಲ ಬಟ್ ನನ್ನಲ್ಲಿ ಗುರು ಆದಮೇಲೆ ಎಲ್ಲರೂ ನನಗೆ ಫೋನ್ ಮಾಡಿ ಒಳ್ಳೆ ಸಿನಿಮಾ ಆಗಲಿಲ್ಲ ನಿಮ್ಮ ಒಂದು ಪ್ರಯತ್ನ ಎಲ್ಲೋ ಅಯ್ಯ ತರ ಒಂದು ಪ್ರಯತ್ನ ಆಯ್ತು ಅಂತ ಹೇಳಿದ್ರು ಸೊ ಅದೇ ತರ ನಾ ಯಾಕೆ ಅಂತ ಒಂದು ದೃಢ ನಿರ್ಧಾರ ಮಾಡಿದೆ ಅಚಾನಕ್ಕಾಗಿ ಇದು ಆಯಿತು ಸೊ ನಮಗೆ ಏನಂತ ನಮಗೆ ನನ್ಸ ನಮ್ಮ ಕನ್ನಡದಲ್ಲಿ ಹಾಕಿ ಈ ಒಂದು ಪ್ರಯತ್ನ ಆಗ್ಬಾರ್ದು ಅಂತ ಒಂದು ಕೊರಗಿತ್ತು ತರುಣ್ ಸಾರ್ ಮೂಲಕ ದರ್ಶನ್ ಸರ್ ಮೂಲಕ ಅದು ನೆರವೇಯಿತು ಇವಾಗೂ ತುಂಬ ಜನ ಫೋನ್ ಮಾಡ್ತಾರೆ ಕನ್ನಡದಲ್ಲಿ ಈ ಒಂದು ಸಿನಿಮಾ ಬರುತ್ತೆ ಅಂತ ನಾನು ಕನ್ಸಲ್ ಅಂದ್ಕೊಂಡಿರಲಿಲ್ಲ ಈ ನಿಮ್ಮ ಮೂಲಕ ಆಯಿತು ಅಂತ ನಾನು ಅಷ್ಟೇ ನೆಲದ ಕತೆ ಯಾವತ್ತಿಗೂ ಸೋಲಲ್ಲ ಅಂತ ನಾನು ಇವಾಗ್ಲೂ ಹೇಳ್ತೀನಿ ನೆಲದ ಕತೆ ಯಾವತ್ತಿಗೂ ಸೋಲಲ್ಲ ದರ್ಶನ್ ಸರ್